ನಾಳೆ ದಿನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಅಲ್ಲಿ ಸ್ಟೇಷನ್ ತುಂಬ ಪೊಲೀಸ್ನವರು ಅವರು ಇವರೆಲ್ಲ ಇರ್ತಾರೆ, ಅವ್ರಿಗೆ ಕೇಳೋದಕ್ಕೆ ನಾವು ಯಾವ ಥರ ಉತ್ತರ ಹೇಳೋದು ಅನ್ನೋ ಥರದ ಭಯ ಸರ್.
ಹ್ಞೂ.
ಆಮೇಲೆ ನಾಚಿಕೆ ಸ್ವಭಾವ ಜಾಸ್ತಿ ಸರ್.
ಆಯಿತು, ಈಗ ರೋಡ್ ಇಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ, ಈಗ ನಿಮ್ಮ ಏನು ಮಾಡ್ಬೇಕು? ಈ ಕಾಂಗ್ರೆಸ್ನವರೆಲ್ಲ ಮಾಡಿದರೆ ಇಲ್ಲೆಲ್ಲ ಮಾಡಿರ್ಬೇಕಲ್ಲ ನಿಮ್ಮ ಸಮಸ್ಯೆಗಳಿಗೆಲ್ಲ ಒಂದು ಅಟ್ಲೀಸ್ಟ್ ಆ ಕಾಡಿನವ್ರಿಗೆ, ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ, ಅವ್ರಿಗೆ ಅವ್ರು ಏನು ಕಳ್ಳರು ಅಂತ ಭಾವಿಸಬೇಡಿ, ಅವ್ರೇನಾದ್ರು ಒಂದು ಜೇನು ಅಥವಾ ಅವರ ಜೀವನ ಅವಶ್ಯಕ ಏನಿದೆಯೋ ಅದನ್ನಷ್ಟು ತಗೊಂಡೋಗ್ಲಿಕ್ಕೆ ಅವ್ರು ಬಿಡಿ, ಈ ಥರದೊಂದು ಏನಾದ್ರು ಮಾಡಬೇಕಲ್ಲ.
ಜನ ಗುಂಪು ಕಟ್ಕೊಂಡು ಹೋಗೋಕ್ಕಾಗೋದಿಲ್ಲ ಸರ್. 5 6 ಜನ, 8 ಜನ, 10 ಜನ ಜೊತೆ ಹೋಗೋಕ್ಕಾಗೋದಿಲ್ಲ ಸರ್. ಬೇರೆ ಬೇರೆ ಮಾಡಿಸ್ತಾರೆ ಸರ್.
ಹಾಂ.
ಇಬ್ಬರಿಬ್ಬರನ್ನೇ ಮೂರು ಮೂರು ಜನನೇ ಬೇರೆ ಬೇರೆ ಹೋಗಿ ಅಂತ ಹೇಳ್ತಾರೆ ಸರ್. ಅವ್ರನ್ನ ಕರ್ಕೊ ಹೋಗ್ತಿದ್ದು ಹುಡುಗ ಒಬ್ಬ ಮಹೇಂದ್ರ ಅಂತ, ಇಲ್ಲಿ ಬ್ರಹ್ಮಗಿರಿ ಅವ್ರನ್ನ ಸರ್, ಟ್ರೈಬಲ್ ಅವರು, ಬೆಟ್ಟದ ಕುರುಬರ್ ಹುಡುಗ ಅವರು ಮಹೇಂದ್ರ ಅಂತ.
ಹ್ಞೂ.
ಅವ್ರ ಗಾಡೀಲಿ ಹೋಗ್ತಿದ್ದಾಗ ಅಲ್ಲಿ ಹಿಡಿದು ಇವ್ರಿಗೂ ಹೊಡೆದಿದ್ದಾರೆ, ಮಹೇಂದ್ರನ ಅವ್ರಿಗೂ ಆ ಹುಡುಗರಿಗೂ ಹೊಡೆದಿದ್ದಾರೆ. ಹೊಡೆದು ಸಾಯಿಸಿ ಅವ್ರಿಗೆ ಕೋರ್ಟು ಒಪ್ಪಿಸ್ಬೇಕನ್ನೋದಾರೆ ಒಪ್ಪಿಸ್ತಾರೆ, ಇಲ್ಲ ಕಂಡೀಷನ್ ಮೀರೋಗ್ಬಿಟ್ರೆ ಏನಾದ್ರು ಆ ಥರ ಆದರೆ ಸರ್ ಸುಟ್ಟಾಕ್ಬಿಡ್ತಾರೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸುಟ್ಟವ್ರು ಬೂದಿನ ತಗೊಂಡೋಗಿ ಗಂಗೆ ಬಿಡ್ತಾರೆ ಸರ್. ಎಷ್ಟೋ ಮಾಡಿದ್ದಾರೆ ಸರ್.
ಹಾಗಾಗಿ ನಿಮ್ಮನೆ ಹೆಂಗಸರಿಗೆ, ಮನೇಲಿದ್ದವರಿಗೆ ಆತಂಕವೇ ಜಾಸ್ತಿ ಏನು?
ಹೌದು ಸರ್, ಕಾಡಿಗೆ ಹೋದವರು ಎಷ್ಟೊತ್ತು ಬರ್ತಾರೆ, ಬೇಗ ಒಂದು 5, 5:30 ಒಳಗೆ ಬಂದರೆ ಅವ್ರಿಗೆ ಸ್ವಲ್ಪ ನೆಮ್ಮದಿ. ಲೇಟ್ ಆಯ್ತು ಅಂತಂದರೆ ಏನಾಯಿತು, ಆನೆ ಸಿಕ್ತೋ, ಹುಲಿ ಕರಡಿ ಏನಾದ್ರು ಆಯಿತೋ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಾದ್ರು ತೊಂದರೆ ಆಯಿತೋ, ಆತಂಕದಲ್ಲಿ ಇರ್ತಾರೆ ಸರ್. ಏನು ಮಾಡೋದು, ನಮ್ಮ ಥರದೇ ಅವ್ರಿಗೆಲ್ಲರಿಗೂ ಊಟ ಇರ್ತದೆ ಸರ್, ಹೆಂಡ್ತಿಗೆ, ಮಕ್ಕಳಿಗೆ, ತಂದೆ ತಾಯಿಗೆ.
ಹ್ಞೂ ಹ್ಞೂ.
ಆ ಥರ ಸರ್.
ಅಂದರೆ ಒಂದು ರೀತಿಯ ಕಾಡಲ್ಲಿ ಇದ್ದಾಗ ಬದುಕೇ ಒಂಥರ ಸುಖವಾಗಿತ್ತೇನೋ, ಕಾಡು ಸಮೃದ್ಧವಾಗಿತ್ತು.
ಹೌದು ಹೌದು ಸರ್, ಹೌದು ಸರ್.
ನಿಮ್ಮಿಂದ ಕಾಡಿಗೇನು ಪ್ರಾಣಿಗಳಿಗೇನು ಅನಾಹುತ ಆದಂಗೇನು ಕಾಣೆ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಅವಾಗೇನು ಫೆನ್ಸಿಂಗ್ ಗಿಂಚಿಂಗ್ ಈ ಥರ ಟ್ರಂಚಿಂಗ್ ಗಿಂಚಿಂಗ್ ಏನಿಲ್ಲ ಸರ್. ಅವ್ರು ಇಷ್ಟು ಬಂದ ಜಾಗದಲ್ಲಿ ಮರದ ಬುಡ, ಹಿಂಡ್ಲು, ಬಿದಿರು ಹಿಂಡ್ಲು ಇದ್ದ ಸರ್, ಹೆಬ್ಬಿದ್ರು ಕಿರ್ಬಿದ್ರು, ಕಿರ್ಬಿದ್ರು ಹಿಂಡ್ಲು, ಮರದ ಗೆಡ್ಡೆ, ಮರದ ಬುಡ ಇರ್ತಲ್ಲ ಅಂಥದ್ರಲ್ಲೇ ಒಂದೊಂದು ಮರ ಅವ್ರಿಗೆ ಇಷ್ಟ ಬಂದ ಜಾಗದಲ್ಲಿ ಒಂಥರ ಗುಡಿಸಲು ಹಾಕ್ತಿದ್ರು ಸರ್. ಅಲ್ಲೇ ಇರ್ತಿದ್ರು. ಆನೆಗಳು ಬರ್ತಿದ್ದವು, ಹೋಗ್ತಿದ್ದವು, ಅವು ಹೊಟ್ಟೆ ಪಾಡ್ಗೆ ಅವು ಹೋಯ್ತಿದ್ವು ಸರ್. ನಮ್ಮನ್ನು ಏನು ಮಾಡ್ತಿದ್ದಿಲ್ಲ.
ಈ ನಿಮಗೇನು ತೊಂದರೆ ಮಾಡ್ತಿರ್ಲಿಲ್ಲ?
ಇಲ್ಲ ಸರ್, ಇಲ್ಲ. ನಾವೆಲ್ಲ ಜಮೀನಲ್ಲಿ ಇರೋದೆಲ್ಲ ಚಿಕ್ಕ ಮನೆ ಸರ್. ಅದೇ ಮೈರಡೆ ಇಲಾಖೆಯಿಂದ ಒಂದು ಮನೆ ಕೊಟ್ಟಿದ್ರು ನಮ್ಮ ತಂದೆಗೆ ಅಂತ ಹೇಳಿದಲ್ಲ, ಆ ಮನೆ ಈ ಥರ ಸಿಮೆಂಟೆಲ್ಲ ಕಟ್ಟಿದ್ದು, ಕಟ್ಟಿಲ್ಲ ಅಂತ ಕಾಣ್ತದೆ. ಅದು ಬರೀ ಮರಳು ಕೆಮ್ಮಣ್ಣು ಮಾತ್ರ ಇತ್ತು ಸರ್. ಸ್ವಲ್ಪ ಕಾಲ ನಿಲ್ತು ಮನೆ. ಆಮೇಲೆ ಮನೆನ ಕಿತ್ತು ಜಮೀನೆಲ್ಲ ಕಟ್ಟೋದು ನಮ್ಮ ತಂದೆ. ಚಿಕ್ಕದಾಗಿ ಒಂದು ಮನೆ ಕಟ್ಟೋರು, ಅದೇ ಹಂಚು ತಗೋಗಿ ಅಲ್ಲೇ ಚಿಕ್ಕದಾಗಿ ಒಲೆ ಮಾಡಿ ಮಾಡಿದ್ರು ಸರ್.
ಹ್ಞೂ
ನಮ್ಮ ಕುಟುಂಬ, ನಮ್ಮ ಚಿಕ್ಕ ಸಂಸಾರ, ನಾವೊಂದು 2-3 ಜನ ಮಕ್ಕಳು, ಆವಾಗ ಈ ಮನೆ ತಗೊಂಡು ಚಿಕ್ಕದಾಗಿ ಮನೆ ಕಟ್ಟೋರು, ಒಂದು 2-3 ರೂಮ್ ಮಾಡಿದ್ರು ಅಲ್ಲಿ. ಅಲ್ಲೇ ಇರ್ತೀವಿ ಸರ್. ಅದೇ ಆನೆದಾರಿ, ನಮ್ಮ ಜಮೀನೇ ಆನೆದಾರಿ ಸರ್. ಮೇಲ್ಗಡೆ ತೆವರಿದೆ, ಇಲ್ಲಿಂದ ಇಲ್ಲೊಂದು ಜೇನು ಹಿಡಿತದೆ ಸರ್, ಹೆಜ್ಜೆ ಹಿಡಿತಿತ್ತು. ಒಂದು ಮಾಮೂಲಿ ಕೂಳೆ ಮರ ಅಂತ ಹೇಳ್ತೀವಿ, ಮೊಗ್ಗು ಈ ಇದಕ್ಕೆಲ್ಲ ಬಳಸ್ತಾರೆ ಸರ್, ತಿಂತಾರೆ ಸರ್ ಅದನ್ನು.
ಹ್ಞೂ ಹ್ಞೂ
ಪುಳೆ ಮರ ಇತ್ತು, ಬರೆ ಪುಳೆ ಮರ ಅಂತ ಹೇಳ್ತಿದ್ವಿ ಸರ್ ನಾವು. ಜಾಸ್ತಿ ಜೇನು ಹಿಡೋದನ್ನ ಬರೆ ಮರ ಅಂತ ಹೇಳ್ತೀವಿ ಸರ್. ಮರ ಜಾಸ್ತಿ ತುಂಬ ಜೇನು ಹಿಡಿತೀವಲ್ಲ, 500, 1000, 200, 300 ಜೇನು.
ಹ್ಞೂ ಒಂದು ಮರದಲ್ಲಿ ಆ ಥರ ಇರುತ್ತಾ?
ಹೌದು ಸರ್, ಇರ್ತದೆ. 1000, 1500 ಎಲ್ಲ ಇರ್ತದೆ ಸರ್ ಜೇನು ಒಂದೇ ಮರದಲ್ಲಿ.
ಅರೆ ರೇ ರೇ. ಹಾಂ, ಈಗಲೂ ಇದೆಯಾ?
ಅದನ್ನು ಬರೆ ಮರ ಅಂತ ಹೇಳ್ತೀವಿ ಸರ್. ಇದೆ ಸರ್, ಕಾಡಲ್ಲಿ ತುಂಬ ಇದೆ ಸರ್.
ಹಾಂ
ಹೌದು ಸರ್, ಅದಕ್ಕಿಂತ ಹೆಸರಿದೆ ಸರ್.
ಹಾಂ
ಕಾಡಲ್ಲಿ ಮರಗಳು ಆ ಥರದವಿದೆ, ಆ ಮರಕ್ಕೆ ಜಾಗದ ಹೆಸರು ಇದೆ ಸರ್.
ಹ್ಞೂ ಓಹೋ, ನೀವು ಇತ್ತೀಚೆಗೆ ಹೋಗಿದ್ರಾ ಜೈನ್ ಕೊಯ್ಲಿಕ್ಕೆ?
ಇತ್ತೀಚೆಗೆ ಅಂತಲ್ಲ ಸರ್, ನಾವೊಂದು 7-8 ವರ್ಷದಿಂದ ಈ ಕಡೆ ಇಲ್ಲ ಸರ್. ಒಂದು 10 ವರ್ಷನೇ ಆಗಿರ್ಬೋದು. ಕಾಡು ಕಮ್ಮಿ ಸರ್.
ಹಾಂ
ಇವಾಗೆಲ್ಲ ಇವ್ರದ್ದೆಲ್ಲ ಈ ಡಿಪಾರ್ಟ್ಮೆಂಟ್ ಅವ್ರದ್ದು ಈ ಥರ ಕಂಡೀಷನ್ ಆಯ್ತಲ್ಲ, ಹೊಡಿಯೋದು ಬಡಿಯೋದು, ಏನಾದ್ರು ಇದ್ದೀರ ಆಕಸ್ಮಿಕವಾಗಿ ಕೇಸ್ ಬಿಟ್ಟು ಮಾಡೋದು, ಆಮೇಲೆ ಹೋದವ್ರು ನಾಪತ್ತೆ ಬರದೇ ಆಗೋದು, ಇವೆಲ್ಲ ನೋಡ್ಬಿಟ್ಟು ಬೇಡ ಕಾಡಿನ ಸಮಸ್ಯೆ ಯಾಕೆ, ನಮಗೂ ಕಾಡ್ಗೂ ಋಣ ಯಾವತ್ತೂ ಮುಗಿದು ಬಂತು, ಜೀವಕ್ಕಿಂತ ದೊಡ್ಡದು ಯಾವುದಿಲ್ಲ ಸರ್. ಹಂಗಾಗಿ ಕಮ್ಮಿ ಸರ್, ಹೋಗೋಕ್ಕಿಲ್ಲ. ಯಾರು ಹೋಯ್ತು ಹೋಗ್ತೀವಿ ಸರ್. ಇವಾಗಲೂ ಯಾರು ನಮ್ಮ ಸ್ನೇಹಿತರು ಎಲ್ಲ ಮನೆಯವ್ರು ಯಾರೋ ಒಂದು ಹಬ್ಬ ಆಡಿ ಬರ್ತಾರೆ ಸರ್, ಒಳ್ಳೆ ಜನಗಳು. ಅಂಥ ಟೈಮಲ್ಲಿ ನಮ್ಗೆ ಬೇಕಂತ ದೇವ್ರಿಗೆಲ್ಲ ಎಡೆ ಹಿಡಿತೀವಿ ಸರ್.
ಹ್ಞೂ
ಹೊಸ ಬೆಳೆಸು. ಈಗ ದೀಪಾವಳಿ ಕಳೆದ್ಮೇಲೆ ಗೆಣಸೆಲ್ಲ ಬಲ್ತಿದೆ ಸರ್, ಎಲ್ಲ ಗೆಣಸು ಬಲ್ತಿದೆ ಸರ್. ಕೂಳೆ ಗೆಣಸು, ಬೆಲ್ಲದ ಗೆಣಸು, ಕಾಡಲ್ಲಿರೋ ಗೆಣಸುಗಳು ಎಲ್ಲ ತಿನ್ಬೋದು ಸರ್. ಎಲ್ಲ ಬಲ್ತಿದೆ ಗೆಣಸು. ಅಗಿತೀವಿ ಸರ್, ಅಗದು ಮುಳ್ಳು ಗೆಣಸು ತರ್ತೀವಿ. ಆಮೇಲೆ ಬುಣ್ಣಿ ಗೆಣಸು ಅಂತ ಹೇಳ್ತೀವಿ ಸರ್ ನಾವು. ಮಕ್ಕಳಿಗೆಲ್ಲ ಕೊಡ್ಬೋದು, ಚಿಕ್ಕ ಮಕ್ಕಳಿಗೆಲ್ಲ ಬೇಯಿಸಿ ಕೊಡ್ಬೋದು, ಸುಟ್ಟು ತಿನ್ಬೋದು ಸರ್.
ಕಾಡಲ್ಲಿ ಅಂತ ಗಡ್ಡೆ ಗೆಣಸೆಲ್ಲ ಇದೆ?
ಇದೆ ಸರ್, ಇದೆ ಸರ್. ನಮ್ಮ ಊಟನೇ ಅದು ಸರ್. ಅನ್ನಕ್ಕಿಂತ ಭಾರಿ ಒಳ್ಳೆಯ ಪೌಷ್ಟಿಕಾಂಶ ಇರೋದು ಸರ್ ಅದು. ಅನ್ನ ಏನು ಸರ್, ಇವಾಗೆಲ್ಲ ಕೆಮಿಕಲ್ ಗೊಬ್ಬರಗಳೆಲ್ಲ ಬಳಕೆ ಮಾಡ್ತಾರೆ.
ಈಗ ಆ ಗಡ್ಡೆ ಗೆಣಸು ತಗೊಬರೋದಕ್ಕೂ ಅವರ ಅಬ್ಜೆಕ್ಷನ್ ಇದೆ, ಅವ್ರ ತೊಂದರೆ.
ಇದೆ ಸರ್, ಇದೆ ಸರ್, ಇದೆ ಸರ್.
ಹ್ಞೂ
ಆಮೇಲೆ ಈ ಸುಮಾರು ಜನ ಆಳ್ಬರು ಇದ್ದಾರೆ ಸರ್, ಇಲ್ಲೂ ಆಳ್ಬರು ಇದ್ದಾರೆ, ನಮ್ಮಲ್ಲೂ ಆಳ್ಬರು ಇದ್ದಾರೆ ಸರ್. ಅವ್ರಿಗೇನಾದ್ರು ಡೌಟ್ ಇದ್ದು ಮೊದಲಿಂದ ಇದು ಮಾಡಿರ್ತಾರೋ ಮಾಡಿಲ್ಲವೋ, ಇನ್ನು ಯಾವುದಕ್ಕೋಸ್ಕರ ಅವರು ಅವ್ರ ಕಣ್ಣು ಇವ್ರ ಮೇಲೆ ಇರ್ತದಂತ ಹೇಳೋಕ್ಕಾಗೋದಿಲ್ಲ ಸರ್. ಅಂಥವ್ರು ಏನಾದರೂ ಅವ್ರು ಬರೋ ಟೈಮಲ್ಲಿ ಏನಾದ್ರು ಸಿಕ್ಕಿದ್ರೆ ಸುಮ್ಮನೆ ಗಲಾಟೆ ಮಾಡ್ತಾರೆ ಸರ್. ಬೋಟ್ಸ್ಗೆ ಅಟ್ಸ್ಕೊಡ್ತಾರೆ, ಇಲ್ಲದ್ರೆ ಕೈ ಸಿರು ಹೊಡಿತಾರೆ ಸರ್.
ಹ್ಞೂ
ಏನು ಮಾಡಿಲ್ಲ ಸರ್, ನಾವು ಸುಮ್ಮನೆ ಬಂದಿದ್ದು, ಗೆಣಸಿಗೆ ಬಂದಿದ್ದು, ಜೇನಿಗೆ ಬಂದಿದ್ದು ಅಂತ ಹೇಳಿ ಕೇಳೋದಿಲ್ಲ ಸರ್. ಬೇರೆ ಏನಾದ್ರು ನೆಪ ಹೇಳ್ಕೊಂಡು ಅದು ಮಾಡೋಕ್ಕೆ ಬಂದ್ರಿ, ಇದು ಮಾಡೋಕ್ಕೆ ಬಂದ್ರಿ, ಕದಿಯೋಕ್ಕೆ ಬಂದಿರಿ, ಮರ ಕದೀತೀರ, ಅದು ಇದು ಅಂದ್ಕೊಂಡು ಹೊಡೆದೇ ಬಿಡ್ತಾರೆ ಸರ್.
ಹ್ಞೂ
ಹೊಡೆದು ಕಳ್ಸೋದಿಲ್ಲ ಸರ್, ತಗೋಗ್ಬಿಡ್ತಾರೆ.
ಹೌದಾ?
ಅವ್ರು ಒಡೆಯೋ ಏಟಿಗೆ ಒಪ್ಪಿಲ್ಲ ಅಂತಂದರೆ ಮನೆ ಕಳ್ಸೋದಿಲ್ಲ, ತಗೋಗಿ ಏನಾದ್ರು ಒಂದು ಕೇಸ್ ಫಿಟ್ ಮಾಡೇ ಮಾಡ್ತಾರೆ ಸರ್. ಇಲ್ಲಿ ಊರೊಳಗಡೆ ತಗೊಬರೋದು ಸರ್, ಕಾಡು ಒಳಗೆ ತಗೊಬಿಡ್ತಾರೆ.
ನಿಮ್ಮ ಜನರಲ್ಲಿ ಒಂದು ಒಗ್ಗಟ್ಟು ಆ ಥರ ಅದನ್ನು ಎದುರಿಸಿ.
ಆ ಥರ ಏನು ಬರೋದಿಲ್ಲ ಸರ್. ಭಯ ಸರ್, ಎದುರ್ಕೊಂಡು ಸಾಯ್ತಾರೆ ಸರ್. ಕಾನೂನು ಚೌಕಟ್ಟು ಏನಂತ ಸರಿ ಗೊತ್ತಿಲ್ಲ ಸರ್ ನಮ್ಮ ಜನರಿಗೆ, ವಿದ್ಯಾಭ್ಯಾಸ ಇಲ್ಲ. ಹಂಗಾಗಿ ಎಲ್ಲದ್ರ ಬಗ್ಗೆಲೂ ಎದುರ್ತಾರೆ ಸರ್. ಹೋದರೆ ಇವಕ್ಕೆ ಕಂಪ್ಲೇಂಟ್ ಮಾಡ್ತೀವಿ, ನಾಳೆ ದಿನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಅಲ್ಲಿ ಸ್ಟೇಷನ್ ತುಂಬ ಪೊಲೀಸ್ನವರು ಅವರು ಇವರೆಲ್ಲ ಇರ್ತಾರೆ. ಅವ್ರಿಗೆ ಕೇಳೋದಕ್ಕೆ ನಾವು ಯಾವ ಥರ ಉತ್ತರ ಹೇಳೋದು, ಅನ್ನೋ ಥರದ ಭಯ ಸರ್.
ಹ್ಞೂ
ಆಮೇಲೆ ನಾಚಿಕೆ ಸ್ವಭಾವ ಜಾಸ್ತಿ ಸರ್ ನಮ್ಮ ಜನ, ಭಯ ತುಂಬ ಇದೆ, ಅಷ್ಟೇ ನಾಚಿಕೆ ಸ್ವಭಾವನೂ ಇದೆ ಸರ್. ಹೊರಗಡೆ ಜನರ ಜೊತೆ ನಾಲ್ಕಾರು ಜನರ ಜೊತೆ ಬೆರೆತು ಮಾತುಕತೆ ಆಡೋಕೆ ಇನ್ನು ಹಿಂಜರಿತಾರೆ ಸರ್.
ಹ್ಞೂ ಹ್ಞೂ
ಅಲ್ಲಿ ಯಾರೋ ಒಬ್ಬೊಬ್ಬರು ಗೊತ್ತಿರೋರು ಸ್ವಲ್ಪ ಗೊತ್ತಿರೋ ಅಷ್ಟು ಹೇಳ್ತಾರೆ ಸರ್.
ಆದರೆ ಬದುಕು ನಿರಂತರ ಕಷ್ಟವೇ.
ಕಷ್ಟ ಸರ್, ಇವಾಗಲೂ ಕಷ್ಟ ಸರ್, ಇವಾಗಲೂ ಕಷ್ಟ ಸರ್. ನೀರಿನ ವ್ಯವಸ್ಥೆನೇ ಇಲ್ಲ ಸರ್ ನಮಗೆ. ಈ ಕರೆಂಟೆಲ್ಲ ನೋಡಿ ಸರ್, ಈ ಲೈನೆಲ್ಲ ಈ ಮನೆ ಹಿಂಭಾಗ ಲೈನೆಲ್ಲ ಗುಬ್ಬಿ ಮೇಲೆ ಇಲ್ಲ ಸರ್. ಈ ವೈರು ಕಿತ್ತು ಮಾಮೂಲಿ ಆ್ಯಂಗ್ಲರ್ ಇದೆಲ್ಲ, ಈ ಆ್ಯಂಗ್ಲರ್ ಮೇಲೆ ಬಿದ್ದಿದೆ.
ಹ್ಞೂ ಹಾಂ ಹಾಂ
ಅದು ಈ ಕೆಳಗಡೆ ಲೂಸಾಗಿತ್ತು, ತುಂಬ ಲೂಸಾಗಿದೆ ವೈರು. ನೆಲಕ್ಕೆ ಮೇಲೆ ಒಂದು 10-12 ಅಡಿ ಎತ್ತರದಲ್ಲಿದೆ ಸರ್ ಅಲ್ಲಿ ಕೆಳಗಡೆ ಜಮೀನಲ್ಲಿ.
ಹ್ಞೂ
ದನಗಳು ಏನಾದ್ರು ಮಳೆಗಾಲದಲ್ಲಿ ಹೋದರೆ ಕಂಬದ ಪಕ್ಕ ಹೋದರೆ ಸರ್ ಸತ್ತೋಗ್ತದೆ, ಕರೆಂಟ್ ಹೋಗ್ತದೆ, ಸೇಕಾಗ್ತದೆ ಸರ್. ಸುಮಾರು ಜನ ಹೇಳಿದ್ದೀವಿ ನಾವು, ಲೈನ್ಮನ್ಗಳಿಗೆ ಹೇಳಿದ್ದೀವಿ, ಇಲ್ಲಿ ಗ್ರಾಮ ಪಂಚಾಯತಿಯವ್ರಿಗೆ ಹೇಳಿದ್ದೀವಿ, ಮೆಂಬರ್ಗಳಿಗೆ ಬರ್ತೀವಿ ಅಂತ ಸರ್, ಮಾಡಿಸೋದಿಲ್ಲ. ನೀರು ಈಗ ನಿಂತೋಗಿ ಸರ್, ನಲ್ಲಿ ನೀರು ಕೊಡ್ತಾಯಿದ್ರು, ಒಂದು 2-3 ತಿಂಗಳು ಕೊಟ್ಟರು. ಆಮೇಲೆ ನಿಂತೋಗಿ ಒಂದು 3 ತಿಂಗಳ ಮೇಲೆ ಆಯಿತು ಸರ್. ಅರ್ಜಿ ಕೊಟ್ಟಿದ್ದೀವಿ ಎಷ್ಟೋ ಸಲ. ನಾವು ಹೆಂಗಸರೆಲ್ಲ ಬೇಗೂರಿಗೆ ನಡ್ಕೊಂಡೋಗಿ ನಮ್ಮ ಸಮಸ್ಯೆಗಳನ್ನ ಹೇಳಿದ್ದೀವಿ. ನೀರು ತುಂಬ ಕಷ್ಟ ಇದೆ ಸರ್, ಮಾಡಿಕೊಡಿ, ಕುಡಿ ನೀರು ತುಂಬ ಕಷ್ಟ ಇದೆ, ಶಾಲೆ ಮಕ್ಳಿಗೆ ಬಟ್ಟೆ ಒಗಿಬೇಕು, ಸ್ನಾನ ಮಾಡೋಕ್ಕಿರಲ್ಲ, ಎಲ್ಲ ಥರದ ಹೇಳೋದು ಸರ್. ಅಲ್ಲಿ ಹ್ಯಾಂಡ್ ಬರೋದೆಲ್ಲ ಮೊದಲೇ ಸೇವಿಕೆ ಕುಡಿತೀರಿ, ನಾವು ಮಾಡಿಕೊಡ್ತೀವಿ, ಇನ್ನೊಂದು ವಾರದಲ್ಲಿ ಮಾಡ್ತೀವಿ, 10 ದಿನದಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಆದ್ರೆ ಮಾಡೋದಿಲ್ಲ.
ಮಾಡೋದಿಲ್ಲ ಸರ್.
ಹ್ಞೂ
ಪಂಚಾಯತಿಯಿಂದ ಏನು ಮಾಡ್ತಾಯಿಲ್ಲ ಸರ್. ಪಂಚಾಯತಿಯಿಂದ ಕೂಡ ನಮಗೇನು ಸೌಲಭ್ಯಗಳು ಒದಗ್ತಾಯಿಲ್ಲ. ಬೀದಿ ಲೈಟ್ ಬಲ್ಬ್ ಕೊಡ್ತಾಯಿಲ್ಲ ಸರ್. ಒಂದು 6 ತಿಂಗಳ ಮೇಲೆ ಆಯಿತು, ಒಂದು ವರ್ಷನೇ ಆಯಿತು ಸರ್. ಈ ಬೀದಿ ಲೈಟ್ ಬಲ್ಬ್ಗಳೆಲ್ಲ ನಾವು ದುಡ್ಡು ತಂದು ಹಾಕೋದು ಸರ್, ದುಡ್ಡು ತಂದು ಹಾಕೋದು.
ಗೊತ್ತಾಯಿತು.
ಮೆಂಬರ್ಗಳನ್ನ ಕೇಳಿದ್ರೆ ಅಲ್ಲಿ ಪಂಚಾಯತಿಗೆ ಹೋಗಿ ಅಧ್ಯಕ್ಷನ ಕೇಳಿ, PDOನ ಕೇಳಿ ಅಂತಾರೆ. ಅವ್ರನ್ನ ಕೇಳೋಕೆ ಹೋದ್ರೆ ನಿಮ್ಮ ಲೀಡ್ರ್ ಕೈಲಿ ಕೊಟ್ಟಿರಲ್ಲಪ್ಪ, ಮೆಂಬರ್ ಕೈಲಿ ಕೊಟ್ಟಿದ್ದೀವಿ, ಅಲ್ಲೇ ಇಸ್ಕೊಳ್ಳಿ ಅಂತಾರೆ. ಇವ್ರನ್ನ ಕೇಳಿ ಕೊಡೋದಿಲ್ಲ ಸರ್.
ಹೌದಪ್ಪ.
ಇಲ್ಲಿಂದ ಅಲ್ಲಿಗೆ ಹೇಳ್ತಾರೆ ಸರ್, ಅಲ್ಲಿಂದ ಇಲ್ಲಿಗೆ ಹೇಳ್ತಾರೆ. ನಮಗೆ ಸುತ್ತಾಡಿ ಸುತ್ತಾಡಿ ಸಾಕಾಗ್ಬಿಡ್ತಾರೆ ಸರ್, ಬೇಜಾರಾಗ್ಬಿಟ್ಟು ಹೋಗೋದಿಲ್ಲ ಸರ್. ಆಮೇಲೆ ಯಾವುದು ಬೇಕಾಗಿಲ್ಲ ಅಂತ ಕೂಲಿಗೆ ಹೋಗ್ತೀವಿ ಸರ್, ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ ಸರ್. ಏನು ಮಾಡೋದು?
ಅದು ನಿಮ್ಮವ್ರು ಎಲ್ಲರಿಗೂ ಕರೆಂಟ್ ಇಲ್ಲಂತೆ, ಹೆಚ್ಚಿನಂಶ ಇದು ಮೇಣದ ಬತ್ತಿನೇ ಗತಿ ಅಂತಂದರು ಸುಮಾರು ಜನ.
ಹೌದು ಸರ್.
ಹ್ಞೂ
ಇವಾಗ ಈ ಮನೆಗಳಾದಮೇಲೆ ಇದು ಮಾಡಿಕೊಟ್ರು ಸರ್. ಇದು ಸರ್ವಿಸ್ ವೈರ್ ಎಳೆದು ಸುಮಾರು ಜನ ಅಲ್ಲಿ ಕಲೆಕ್ಷನ್ ಕೊಟ್ಟಿತ್ತಲ್ಲ ಸರ್.
ಹಾಂ
ನಾವು ನೋಡ್ದೋ, ಒಂದು 6 ತಿಂಗಳು ನೋಡ್ದೋ. ಇಲ್ಲೆಲ್ಲ ಕರೆಂಟ್ ಇಲ್ಲದ್ರೆ ಚಿರತೆಗಳು ಕಾಟ ಇದೆ ಸರ್.
ಹಾಂ
ಹುಲಿ ಚಿರತೆಗಳು ಬರ್ತವೆ, ಹಂದಿಗಳು ಬರ್ತವೆ ಸರ್. ಆಮೇಲೆ ನಾಯಿಗಳು ಸಾಕ್ತೀವಿ ಒಂದೊಂದು ಮನೆ ಕಾವಲಿಗಿಲ್ಲ ಅಂತ ಭಯ ಅಲ್ವ ಸರ್. ಅದರಿಂದ ಈ ನಾಯಿ ಪುಳಿ ಅಂತ ಹೇಳ್ತಾರೆ, ಚಿಕ್ಕದು ನಾಯಿ, ಅದು ಬಂದು ಹಿಡಿತದೆ, ನಾಯಿ ಹಿಡಿ ತಿಂತದೆ.
ಗೊತ್ತಾಯಿತು ಗೊತ್ತಾಯಿತು. ಹ್ಞೂ
ಆಡು ದನ ಇದ್ದರೆ ಬಂದು ತಿಂದುಬಿಡ್ತವೆ ಸರ್, ಬರ್ತವೆ. ಮನೆ ಕಾವಲು ಅಂತ ಸಾಕ್ತೀವಿ ಸರ್, ನಮಗೂ ಧೈರ್ಯ ಇಲ್ಲ ಅಂತ ಅದನ್ನು ಬಂದು ತಿಂದಾಕ್ಬಿಡ್ತವೆ ಸರ್.
ಒಂದು ರೀತಿಯ ಪ್ರತಿ ಕ್ಷಣ ನಿಮಗೆ ಭಯವೇ, ಆತಂಕ.
ಭಯ ಇರ್ತದೆ ಸರ್. ಹೌದು ಸರ್,
ಮಕ್ಕಳೆಲ್ಲರೂ ಹೊರಗಡೆ ಇದ್ದರೂ ಏನಾದ್ರು ಬಂದುಬಿಡ್ಬೋದು, ಹಾಗೆ ಹೀಗೆ.
ಹೌದು ಸರ್, ಹೌದು ಸರ್.
ಹ್ಞೂ
ರಾತ್ರಿ ಎಲ್ಲ ಹೇಳ್ಕೊಬೇಕಾರೆ ಗಂಡ ಇಲ್ಲದ್ರೆ ಹೆಂಡ್ತಿ, ಹೆಂಡ್ತಿ ಇಲ್ಲದ್ರೆ ಗಂಡ ಅರ್ಧ ನಿದ್ರೆ ಸರ್.
ಪೂರ್ತಿ ನಿದ್ರೆ ಮಾಡೋಂಗಿಲ್ಲ,
ಹೌದು, ಮಾಡೋಕ್ಕಾಗೋದಿಲ್ಲ ಸರ್, ತೊಂದರೆ ಇದೆ ಸರ್.
ಎಷ್ಟೊತ್ತಿಗೆ ಏನು ಬಂದು ಇದು ಮಾಡ್ಬೋದು ಅಂತ ಗೊತ್ತಾ.
ಹೌದು ಸರ್. ಕಾಡರ್ಗು ನಮ್ಮಲ್ಲಿ ಫೆನ್ಸಿಂಗ್ ಇದೆ, ಸೋಲಾರ್ಗಳಿಲ್ಲ. ಅವರು ಆ ಫೆನ್ಸಿಂಗ್ ಡಿಪಾರ್ಟ್ಮೆಂಟಲ್ಲಿ ಫೆನ್ಸಿಂಗ್ ಹಾಕಿದ್ದಾರೆ, ಆದರೂ ಹುಲಿ ಚಿರತೆಗಳು ಹಂದಿಗಳು ಬರ್ತವೆ ಸರ್, ಹೊರಗಡೆ ಬರ್ತವೆ.
ಆನೆ ಬರೋದಿಲ್ಲ ಸರ್, ಆನೆ ದಾಟಿಲ್ಲ. ಒಂದು 2 ವರ್ಷದಿಂದ ದಾಟಿತ್ತು ಸರ್, ಬಂದಿತ್ತು. ಅದೇ ಫೆನ್ಸಿಂಗ್ ದಾಟಿ ಬಂದು ಹೊರಗಡೆ ಬಾಳೆ ಇದೆಲ್ಲ ತಿಂದಿತ್ತು ಸರ್. ಅದೊಂದು ಎರಡು ಸರಿ ಆಯಿತು, ಆಮೇಲೆ ಮತ್ತೆ ಬಂದಿಲ್ಲ ಸರ್.
ಅಂತೂ ನಿರಂತರ ಆತಂಕದ ಬದುಕು.
ಹೌದು ಸರ್.
ಬರೀ ಗೌರ್ಮೆಂಟ್ನವರು ಅದು ಮಾಡಿದ್ದೇವೆ ಇದು ಮಾಡಿದ್ದೇವೆ ಅಂತ ಹೇಳ್ತಾರೆ, ಆದರೆ ಯಾವುದು ನಿಮ್ಮ ಮನೆ ಬಾಗಿಲವರೆಗೆ ಬರಲಿಲ್ಲ ಯಾವುದು.
ನೋಡಿ ಸರ್ ನೀವೇ. ಇಲ್ಲ ಸರ್, ಇಲ್ಲ ಸರ್. ಏನು ಮಾಡಿದ್ರು ಸರ್? ಸರ್ ಮಾಡಿದ್ರೆ ಸರ್ಕಾರ ಮಾಡಿದ್ರೆ ಒಂದು ರೋಡ್ ಮಾಡಿರ್ಬೇಕು ಚೆನ್ನಾಗಿ ಅಚ್ಚುಕಟ್ಟಾಗಿ, ಒಂದು ನೀರಿನ ವ್ಯವಸ್ಥೆ ಇರ್ಬೇಕು ಸರ್, ಕರೆಂಟು. ಅವರೆಲ್ಲ ಮನೆಗಳು ಈ ರೋಡು, ಕರೆಂಟು, ನೀರಿನ ವ್ಯವಸ್ಥೆಯಲ್ಲಿದ್ದರೆ ಈ ಊರು ನಮಗೆ 42 ವರ್ಷ ಆಗಿದೆ ಸರ್. ನಮ್ಮ ತಂದೆ ಅವರೇ ಕಾಡಿಂದ ಹೊರಗೆ ಬಂದು ಅವರು ಒಂದು ಹೆಚ್ಚು ಕಮ್ಮಿ 40-50 ವರ್ಷನೇ ಇದ್ದರು ಸರ್ ಇಲ್ಲಿ. ಅವ್ರು ಬಂದಿದ್ದು ಟೈಮಲ್ಲೇ ಸರಿ ಹೆಚ್ಚು ಕಮ್ಮಿ ಒಂದು 80-90 ವರ್ಷ ಆಯಿತು. ಅದೇ ಇಲ್ಲೇ ಇಲ್ಲ, ಅಕ್ಕಪಕ್ಕದಲ್ಲಿ ಇದ್ದರು ಸರ್ ಕಾಡು ಬಿಟ್ಟು. ಆಮೇಲೆ ಆಮೇಲೆ ಒಂದು ಜಾಗ ಎರಡು ಜಾಗ ಶಿಫ್ಟಾಗಿ 3-4ನೇ ಜಾಗ ಇದೆ ಸರ್. ಅಲ್ಲಿವರೆಗೂ ನಮ್ಮ ತಂದೆಗೆಲ್ಲ ಕೊಟ್ಟಿದ್ದು ಸವಲತ್ತುಗಳು ಒದಗಿಸ್ಕೊಟ್ಟಿದ್ರು ಸರ್ ಅವರು. ಅದೆಲ್ಲ ನಮಗೂ ಸಿಗಬೇಕಾಯ್ತು ಸರ್.
ಹೌದು, ಇಲ್ಲಿ ರಾಜಕಾರಣಿಗಳು ಏನು ಮಾಡ್ತಾ ಇಲ್ಲ.
ರಾಜಕಾರಣ ಏನಿಲ್ಲ ಸರ್, ಓಟಿನ ಟೈಮಲ್ಲಿ ಬರ್ತಾರೆ ಸರ್, ಎಲೆಕ್ಷನ್ ಟೈಮಲ್ಲಿ.
ಆವಾಗ ಭಾಳ ಪ್ರೀತಿಯಿಂದ ಬರ್ತಾರೆ.
ಹೌದು ಸರ್, ಆವಾಗ ಕೈಗೆ ದುಡ್ಡು ಕೊಡ್ತಾರೆ ಸರ್, 500,000 ದುಡ್ಡು ಕೊಡ್ತಾರೆ ಬೇಕಾದ್ರೆ.
ಹಾಂ,
ಇವಾಗೆಲ್ಲ 500,000 ಕೊಡ್ತಾರೆ ಸರ್. ಕೊಟ್ಟು ಓಟ್ ಹಾಕ್ಸ್ಕೊತಾರೆ ಸರ್.
ಒಂದೆರಡು ಹೆಂಡ ಗಿಂಡ ಕುಡಿಯೋರಾದರೆ ಅದನ್ನು ಕೊಡ್ತಾರೆ.
ಕೊಡ್ತಾರೆ ಸರ್, ಕೊಡ್ತಾರೆ, ಎಲ್ಲ ಪಕ್ಷದವ್ರು ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಎಣ್ಣೆ ಕೊಡ್ತಾರೆ, ಕಾಂಗ್ರೆಸ್ ಪಕ್ಷ ಕೊಡ್ತಾರೆ, BJPಯವ್ರು ಕೊಡ್ತಾರೆ, ದಳದವರು ಕೊಡ್ತಾರೆ ಸರ್.
ಹ್ಞೂ ಅವಾಗೊಂದಿಷ್ಟು ದಿನ ಭಾಳ ಖುಷಿ ಎಲ್ಲರಿಗೂ.
ಹೌದು ಸರ್.
ಓಟ್ ಬತ್ತು ಬಂದರೆ ಆಯಿತು, ಅಥವಾ ತಗೊಂಡು ಕುಡ್ಕೊಂಡು ಇಲ್ಲೇ ಉಳಿದ್ತಾರೆ, ಓಟ್ ಹೋಗ್ಲಿಕ್ಕೂ ಹೋಗೋದಿಲ್ಲ.
ಹೌದು ಸರ್, ಅದು ಇದೆ ಸರ್. ಕುಡ್ದು ಜಾಸ್ತಿ ಆದರೂ ಹೋಗೋದಿಲ್ಲ ಸರ್, ಓಟ್ ಮಾಡಿದ್ರೆ ಮನೇಲೇ ಬಾಕಿ ಬಿಡ್ತಾರೆ. ಹೋಗೋರು ಓಟ್ ಮಾಡ್ತಾರೆ, ಅವ್ರಿಗೆ ಯಾವ್ದು ಇಷ್ಟ ಬರ್ತದೆ ಹಾಕ್ತಾರೆ ಸರ್.
ಇದೇನಾದರೂ ಬದಲಾವಣೆ ಆಗ್ಬೋದು ಮುಂದೊಂದು ದಿನ, ನಿಮಗೂ ಒಂದು ಬದುಕು ಸಿಗ್ಬೋದು ಅಂತ ಏನಾದ್ರು ನಿರೀಕ್ಷೆ ಇದೆಯಾ ನಿಮಗೆ?
ಸರ್ ಇದೆ ಸರ್, ಕಾಂಗ್ರೆಸ್ಸು ಸರ್ಕಾರದ ಮೇಲೆ ಭರವಸೆ ಇತ್ತು, ನಾವು ಮಾಡಿದ್ದೀವಿ ಸರ್.
ಹಾಂ,
ಇಲ್ಲಿವರೆಗೂ ನಾವು ಕಾಂಗ್ರೆಸ್ ಬಿಟ್ಟು ಬೇರೆ ಯಾವತ್ತೂ ಮಾಡಿಲ್ಲ ಸರ್.
ಈಗ ಸಿದ್ದರಾಮಯ್ಯನವರು ನಿಮ್ಮವರೇ ಬಂದಿದ್ದಾರಲ್ಲ, ಅವರ ಹೆಸರಿನಲ್ಲೂ ಕುರುಬ ಅಂತಿದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹಾಂ,
ನಮ್ಮ ಅವ್ರನ್ನೇ ಆರಾಧಿಸ್ತೀನಿ ಸರ್. ಅವ್ರನ್ನ ಯಾವ ರೀತಿ ಅವ್ರಿಗೆ ಕೃತಜ್ಞತೆ ಹೇಳ್ಬೇಕಂತ ನಮ್ಗೆ ಗೊತ್ತಾಗ್ತಿಲ್ಲ ಸರ್.
ಅಂದರೆ ನಿಮಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ ಅವರು.
ಹೌದು ಸರ್, ಅವರಿಂದ ಏನೂ ತೊಂದರೆ ಇಲ್ಲ. ಕಾಂಗ್ರೆಸ್ ಸರ್ಕಾರನ ನಾವು ಆವಾಗಲೇ ನಮ್ಮ ತಂದೆ ತಾಯಿ ನಾವು ನಮ್ಮ ವೋಟ್ ಲಿಸ್ಟ್ ಆದಮೇಲೂ ನಾನು ಇಲ್ಲಿವರೆಗೂ ಕಾಂಗ್ರೆಸ್ಗೆ ಮಾಡಿಲ್ಲ ಸರ್, ಬೇರೆ ಯಾವ ಪಕ್ಷ ಮಾಡಿಲ್ಲ. ಬೇರೆ ಪಕ್ಷದವ್ರ ಕೈಲಿ ನಾವು ಯಾವುದೂ ತಗೊಳ್ಳೋದಿಲ್ಲ ಸರ್, ದುಡ್ಡು ಕಾಸು ತಗೊಳ್ಳೋದಿಲ್ಲ.
ಆಯಿತು, ಈಗ ರೋಡ್ ಇಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ, ಈಗ ನಿಮ್ಮ ಏನು ಮಾಡ್ಬೇಕು? ಈ ಕಾಂಗ್ರೆಸ್ನವರೆಲ್ಲ ಮಾಡಿದರೆ ಇಲ್ಲೆಲ್ಲ ಮಾಡಿರ್ಬೇಕಲ್ಲ ನಿಮ್ಮ ಸಮಸ್ಯೆಗಳಿಗೆಲ್ಲ ಒಂದು ಅಟ್ಲೀಸ್ಟ್ ಆ ಕಾಡಿನವ್ರಿಗೆ, ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿಗೆ, ಅವ್ರಿಗೆ ಅವ್ರು ಏನು ಕಳ್ಳರು ಅಂತ ಭಾವಿಸಬೇಡಿ, ಅವ್ರೇನಾದ್ರು ಒಂದು ಜೇನು ಅಥವಾ ಅವರ ಜೀವನಾಶ ಅವಶ್ಯಕ ಏನಿದೆಯೋ ಅದನ್ನಷ್ಟು ತಗೊಂಡೋಗ್ಲಿಕ್ಕೆ ಅವ್ರು ಬಿಡಿ, ಈ ಥರದೊಂದು ಏನಾದ್ರು ಮಾಡಬೇಕಲ್ಲ. ಏನು ಮಾಡುತ್ತೆ ನಿಮಗೆ? ನನಗೆ ನಾವೇನು ಕಾಂಗ್ರೆಸ್ ವಿರೋಧಿಗಳು ಅಲ್ಲ, BJP ಪರವಲ್ಲ, ಏನೂ ಅಲ್ಲ, ಎಲ್ಲ ರಾಜಕಾರಣಿಗಳ ವಿರೋಧಿ ನಾವು ಹಾಗೆ ನೋಡಿದ್ರೆ.
ಹೌದು ಸರ್, ಹೇಳಿ ಹೇಳಿ ಸರ್. ಹೌದು ಸರ್, ಹೌದು ಹೌದು ಸರ್, ಹೌದು ಸರ್,
ಯಾಕಂದರೆ ಈಗ ನಿಮಗೆ ಏನಾದರೂ ಮಾಡಿದ್ದು ಒಂದು ಪಾಯಿಂಟು ಇಲ್ಲಿವರೆಗೆ ಬಂದಿಲ್ಲ, ಒಂದು ಅಂಶ.
ಹೌದು ಸರ್, ಬಂದಿಲ್ಲ ಸರ್.
ಹಾಂ, ಅಂದರೆ ನಿಮ್ಮ 1,000 ರೂಪಾಯಿ ಹೆಂಡ ಕೊಟ್ಟದ್ದು ಬಿಟ್ಟರೆ ಅಲ್ಲ, ಬೇರೆ ಏನು ಕೊಟ್ಟಿದ್ದಾರೆ?
ಇವತ್ತೆಲ್ಲ ನಾಳೆ ಮಾಡ್ತಾನೆ ಭರವಸೆ. ಹೌದು ಸರ್. ಇಲ್ಲ ಸರ್, ಬೇರೆ ಏನೂ ಇಲ್ಲ ಸರ್.
ಹಾಂ,
ಆದರೆ ನಾವು ಅವ್ರು ಮಾಡ್ತಾರೆ ಕಾಂಗ್ರೆಸ್ ಸರ್. ಯಾಕಂದ್ರೆ ನಮ್ಮ ತಂದೆ ತಾಯಿ ಆವಾಗಿನ ಕಾಲದಲ್ಲೆಲ್ಲ ಸರ್, ಇಂದಿರಾ ಗಾಂಧಿ ಅವರು ಬಂದರು, ಇಂದಿರಾ ಗಾಂಧಿ ಅಮ್ಮ ಅವ್ರು ಬಂದು ಕೆಲವರೆಲ್ಲ ನಮ್ಮವರು ಜೀತಕ್ಕಿದ್ರು ಸರ್, ರೈತರ ಹತ್ರ, ಗೌಡ ಸರ್ ಅವ್ರ ಮನೆಯಲ್ಲೆಲ್ಲ ತಪ್ಪಿದ್ರು ಸರ್.
ಅದನ್ನೆಲ್ಲ ತಪ್ಪಿಸಿದ್ರು. ಹ್ಞೂ
ಆಮೇಲೆ ಜೈಲಲ್ಲಿ ಸ್ವಲ್ಪ ಜನ ಇದ್ದವ್ರನ್ನೆಲ್ಲ ಬಿಡಿಸಿದ್ರು ಸರ್. ಹಂಗಾಗಿ ಅವ್ರಿಗೆ ಒಂಥರ ಆಮೇಲೆ ಆಹಾರಗಳು ಒದಗಿಸ್ಕೊಟ್ರು ಸರ್, ಅಕ್ಕಿ ಇವೆಲ್ಲ ಕೊಡ್ತಾಯಿದ್ರು.
ಹ್ಞೂ.
ಆಮೇಲೆ ನಮ್ಮ ಟ್ರೈಬಲ್ ಜನಾಂಗಕ್ಕೆ ಪ್ರೂಫ್ಗಳು ಕೆಲವರು ಇಲ್ದವ್ರಿಗೆಲ್ಲ ಮಾಡಿಸ್ತಾಯಿದ್ರು ಸರ್. ಅಂಥ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀತಿತ್ತು. ಹಂಗಾಗಿ ಅದನ್ನೇ ನಂಬ್ಕೊಂಡು ಇದೆ ಸರ್.
ಈಗ ಆಧಾರ್ ಕಾರ್ಡ್ ಇದೆಯಾ ನಿಮಗೆ? ಹಾಂ, ಆದರೆ ಎಲ್ಲರಿಗೂ ಇಲ್ಲ ಅಂತಂದರು ಇವರು.
ಕೆಲವರು ಇಲ್ಲ ಸರ್, ಕೆಲವ್ರು ಇಲ್ಲ ಸರ್, ಇವಾಗಲೂ ಇಲ್ಲ ಸರ್.
ಹ್ಞೂ. ಅದನ್ನೆಲ್ಲ ನೋಡಿ, ನಿಮ್ಮ ಕಾಂಗ್ರೆಸ್ನವರು ಅಂತಲ್ಲ, ಯಾವುದೇ ರಾಜಕಾರಣಿಗಳು ಇಲ್ಲೊಂದು ಒಂದು ಕ್ಯಾಂಪ್ ಹಾಕಿ ಆಧಾರ್ ಕಾರ್ಡ್ಗೆ ಅಂತಲೇ ಒಂದು ಒಂದು 2 ದಿನ ಕೆಲಸ ಮಾಡಿ ಎಲ್ಲರನ್ನು ಕರೆಸಿ ಆಧಾರ್ ಕಾರ್ಡೆಲ್ಲ ಮಾಡಿಸ್ಕಳಿಸ್ಬೋದಲ್ಲ, ಮಾಡಿಸ್ಬೋದಲ್ಲ.
ಹೌದು ಸರ್, ಹೌದು ಸರ್. ಜಕ್ಕಳ್ಳಿ ಮೊನ್ನೆ ಇಟ್ಟಿರು ಸರ್, ಮೊನ್ನೆ ಬಂದಿರು.
ಹ್ಞೂ
ಆವಾಗ ಹೋಗಿದ್ದು ಸರ್. ಹೋಗಿ ಅದೇ ಮನೇಲಿ ಒಂದು 2-3 ಜನ ಇದ್ದರೆ ಒಬ್ರಿಗೆ ಇಬ್ಬರಿಗೆ ಕೆಲಸ ಆಯಿತು. ಅದೇ ಆಧಾರ್ ಕಾರ್ಡ್ ಲಿಂಕು ಮಾಡೋದಾದ್ರೆ ಅದೇ ತಿದ್ದುಪಡಿ ನಡೆದ್ರೆ ಅಂಥದ್ದು ಮಾಡಿಕೊಟ್ರು ಸರ್.
ಹ್ಞೂ ಹ್ಞೂ.
ಇನ್ನು ಜಾತಿ ಪತ್ರ ಮಾಡೋರಿಗಿತ್ತು. ಆಮೇಲೆ ಯಾವುದೂ ಡಾಕ್ಯುಮೆಂಟ್ ಇಲ್ಲದೆ ಹೊಸ್ದಾಗಿ ಮಾಡೋರಿಗೆ ಅದೆಲ್ಲ ಅವಕಾಶ ಇತ್ತು ಸರ್. ತಿರ್ಗಾ ಮಂಗಳವಾರ ಕ್ಯಾಂಪ್ ಹಾಕ್ತೀವಿ, ಬಂದು ಮಾಡಿಸಿ ಅಂತ ಹೇಳಿದ್ರು. ನಮ್ಗೆ ಹೋಗೋಕ್ಕಾಗಲ್ಲ ಸರ್, ಇನ್ನೊಂದು 2 ದಿನ ಕೆಲಸ ಮಾಡ್ತೀವಿ, ಕೆಲಸ ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ಳೋ ಅಂತ ಹೋಗ್ತಿದ್ರು ಕೂಲಿಗೆ.
ಅಲ್ಲೇನೋ ಕಟ್ತಾ ಇದ್ರಿ, ಏನದು?
ಅದು ಸಡ್ಡು ಮಾಡ್ತಾರೆ ಸರ್, ಒಂದು ಟೆಂಟ್ ಥರ ಅಲ್ಲಿ ಶುಂಠಿಗೆ ಹಾಕ್ತಾರೆ ಸರ್ ಅವರು.
ಹಾಂ, ಶುಂಠಿ ತೆಗಿಯುವತ್ತ ಈಗ?
ಇಲ್ಲ ಸರ್, ಅವರು ಕಾವಲು ಇರೋಕ್ಕಿಲ್ಲಿ ಜಮೀನು ಮಾಡ್ತಾರೆ, ಕಾವಲು ಇರ್ತಾರೆ ಸರ್.
ಹಾಂ ಹಾಂ, ಕಾವಲಿ.
ನೀರು ಹೊಡಿತಾರೆ, ಸ್ಪ್ರಿಂಕ್ಲರ್ ಮಾಡ್ಬೇಕಲ್ಲ ಸರ್.
ಎಲ್ಲಿಂದ ತರ್ತಾರೆ ನೀರು ಅವರು?
ನೀರೆಲ್ಲ ಅಲ್ಲಿ ಒಂದು ದೇವಸ್ಥಾನ ಸರ್, ಗುಂಡ್ರಮ್ಮನ ದೇವಸ್ಥಾನ ಅಂತ ಬರೋ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ,
ಆ ತಿಟ್ಟ ಹತ್ರ ಕೆಳಗಡೆ ಆ ದೇವಸ್ಥಾನ ಹತ್ರ ಬೋರ್ ಇದೆ ಸರ್, ಅಲ್ಲಿಂದ. ಹೌದು ಸರ್.
ಪೈಪ್ಲೈನ್ ಮಾಡ್ತಾರೆ. ಹಾಂ, ಸರಿ. ನೀವು ಮಕ್ಕಳನ್ನು ಓದಿಸ್ತೀರಿ ಹಾಗಾದರೆ?
ಹೌದು ಸರ್, ಓದ್ತಾಯಿದ್ದಾರೆ. ಈ ದೊಡ್ಡ ಮಗಳು 7ನೇ ಕ್ಲಾಸ್ ಓದ್ತಾಯಿದ್ದಾರೆ ಸರ್, ಸುಜಾತ ಅಂತ, ಸುಜಾತ ಎಸ್ ಅಂತ ಸರ್.
ಹಾಂ ಹಾಂ
ಎರಡನೇ ಮಗನು ಒಂದು 2ನೇ ಕ್ಲಾಸ್ ಓದ್ತಾಯಿದ್ದಾನೆ ಸರ್, ಸುಜಿತ್ ಅಂತ ಸರ್.
ಹಾಂ. ಈ ಮಕ್ಕಳಿದ್ರಲ್ಲಿ ಇವ್ರು ಯಾರು?
ನನ್ನ ಮಕ್ಕಳೇ ಸರ್.
ಇವರು ಕೊನೆಯವರು. ಒಟ್ಟು ಎಷ್ಟು ಜನ ಮಕ್ಕಳು?
ಹೌದು ಸರ್, 3 ಜನ ಸರ್.
3 ಜನ.
ಹೌದು ಸರ್.
ಹ್ಞೂ. ಅವರಿಬ್ಬರು ಹೊರಗಡೆ ಇದ್ದು ಓದ್ತಾರಾ ಅಥವಾ ಹೋಗಿ ಬರ್ತಾರೆ?
ಇಲ್ಲ sir, up and down sir. ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ ಸರ್.
ಹಾಂ, ಹೇಗೆ ಹೋಗಿ ಬರ್ತಾರೆ?
ಇಲ್ಲೇ ನಾವು ಕಾಲೇಜಲ್ಲಿ ಹೋಗ್ತಾರೆ ಸರ್.
ಹಾಂ, ನಡ್ಕೊಂಡು ಹೋಗ್ತಾರೆ.
ಹೌದು ಸರ್, ಹತ್ರ ಸರ್.
ಸರ್, ಈಗ ನಾನು ಒಂದು ಲಕ್ಷ್ಮಣ ಹತ್ರ ಮಾತಾಡುವಾಗ ಅವನು ಹೇಳ್ತಾ ಇದ್ದ, ಸರ್ ನಮ್ಮನ್ನು ಹೇಗೆ ನೋಡ್ತಾರೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಥವಾ ಇವರೆಲ್ಲ ಅಂದರೆ, ನಿತ್ಯ ನಿರಂತರ ಪ್ರತಿ ಕ್ಷಣವೂ ಈ ಜೇನು ಕುರುಬರು ಒಂಥರ ಕಳ್ಳರ ಥರ ಅಂತಲೇ ಅವ್ರು ಭಾವಿಸ್ತಾರೆ ಅಂತ.
ಹೇಳಿ ಸರ್. ಹೌದು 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 ಸರ್, ಹೌದು ಸರ್.
ಇದ್ರ ಬಗ್ಗೆ ಏನು ಹೇಳ್ತೀರಿ? ಇತ್ತೀಚಿನ ದಿನಗಳಲ್ಲಿಯೂ ಹಾಗೆ ಇದೆಯಾ ಅಥವಾ ಬದಲಾಗಿದೆಯಾ?
ಸರ್, ಈ ಬದಲಾವಣೆ ಏನಾಗಿಲ್ಲ ಸರ್. ಅವ್ರು ನೋಡೋದು ನೋಟ ಅದೇ ಥರ ಇದೆ ಸರ್. ನಮ್ಮ ಮೊದಲು ಯಾವ ಥರ ಅವರು ನೋಡ್ತಾಯಿದ್ರು ಅದೇ ದೃಷ್ಟಿಲಿ ಇವಾಗಲೂ ನೋಡ್ತಾಯಿದ್ದಾರೆ.
ಹ್ಞೂ
ಇವಾಗ ಯಾಕಂತಂದರೆ ಪೈರ್ ಸೀಸನ್ ಸರ್, ಇವಾಗ ಬೆಂಕಿ ಟೈಮು. ಇವಾಗ ಆ ಥರ ಏನು ಸೌದೆ ಅವ್ರಿಗೆ ಇನ್ನೊಬ್ರಿಗೆ ಬೇರೆ ಏನಾದ್ರು ಅವ್ರು ಸುತ್ತಾಡೋಕೆ ಹೋದ್ರೆ ನಾವು ತೊಂದರೆ ಕೊಟ್ಟರೆ ಕಾಡು ಗಿಡ ಬೆಂಕಿ ಹಾಕೋದು, ಏನಾದ್ರು ತೊಂದರೆ ಮಾಡ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಯಾವುದೂ ಇದು ಮಾಡ್ತಾರೆ ಸರ್. ಸೌದೆಗೆಲ್ಲ ಬಿಡ್ತಾರೆ, ಬೆಳಿಗ್ಗೆ ಟೈಮ್ ಹೋಗಿ ತಗೊಬನ್ನಿ ಅಂತ ಹೇಳ್ತಾರೆ. ಈ ಟೈಮ್ ಮುಗಿದ್ಮೇಲೆ ಮುಗೀತು ಸರ್. ಅವರು ಮಳೆಗಾಲದ ಟೈಮಲ್ಲೆಲ್ಲ ಅವರು ಯಾವ ಹೌದು ಸರ್, ತುಂಬ ಸ್ಟ್ರಿಕ್ಟ್ ಮಾಡ್ತಾರೆ ಸರ್.
ಹಾಂ, ಒಳಗೆ ಬಿಡೋದಿಲ್ಲ.
ಅವಾಗ ಏನೇ ಹೇಳಿದ್ರು ಒಪ್ಪೋದಿಲ್ಲ ಸರ್ ಅವರು.
ಹ್ಞೂ.
ಜನ ಗುಂಪು ಕಟ್ಕೊಂಡು ಹೋಗೋಕ್ಕಾಗೋದಿಲ್ಲ ಸರ್. 5 6 ಜನ, 8 ಜನ, 10 ಜನ ಜೊತೆ ಹೋಗೋಕ್ಕಾಗೋದಿಲ್ಲ ಸರ್. ಬೇರೆ ಬೇರೆ ಮಾಡಿಸ್ತಾರೆ ಸರ್.
ಹಾಂ.
ಇಬ್ಬರಿಬ್ಬರನ್ನೇ ಮೂರು ಮೂರು ಜನನೇ ಬೇರೆ ಬೇರೆ ಹೋಗಿ ಅಂತ ಹೇಳ್ತಾರೆ ಸರ್.
ಹ್ಞೂ.
ಜೊತೆಲಿ ಕಳ್ಸೋದಿಲ್ಲ ಸರ್, ಏನಾದ್ರು ಕಳ್ತನ ಮಾಡ್ತೀರಂತ.
ಮತ್ತು ಈಗ ನಿಮ್ಮ ಮನೆಗಳ ಮೇಲೆ ನೀವು ಕಾಡಿಗೆ ಹತ್ತಿರ ಇರೋದ್ರಿಂದ ನಿಮ್ಮನ್ನು ಹೆಚ್ಚು ನೋಡ್ತಾರಾ, ನಿಮ್ಮನ್ನು ಹೆಚ್ಚು ಗಮನಿಸ್ತಾರಾ?
ಹೌದು ಸರ್. ಹೌದು ಹೌದು ಸರ್. ಹಾಗೆ ಇದೇ ಥರ ಹೋದ ಸರಿ ಇಲ್ಲಿ ಒಂದು ಟೈಗರ್ ಸತ್ತೋಯ್ತು ಸರ್, ಹುಲಿ ಸತ್ತೋಯ್ತು. ಅದೇನೋ ಉರುಳನ್ನೇ ಏನೋ ಕಟ್ಟಿದ್ರಂತೆ ಸರ್, ತಂತಿಲೋ ಇನ್ನು ಏನಾದ್ರು ಯಾವುದ್ರಲ್ಲೂ ಉರುಳ ಕಟ್ಟಿದಂತ ಗೊತ್ತಿಲ್ಲ ಸರ್.
ಹಾಂ.
ಇಲ್ಲಿ ಹೋಗಾಗ ಒಂದು ಎರಡನೇ ಟರ್ನ್ ಸಿಗ್ತಾರೆ ಸರ್. ಇಲ್ಲಿ ಇದೇ ರೋಡಲ್ಲಿ ಹೋದಾಗ ಒಂದನೇ ತಿರುಕು ಅಲ್ಲಿ ಒಂದನೇ ತಿರುವಲ್ಲಿ ಸಿಗುತ್ತೆ ಸರ್. ಅಲ್ಲಿ ಯಾರೋ ಅದನ್ನು ಕಟ್ಟಿ ಇನ್ನು ಯಾವ್ದು ಅದಕ್ಕೆ ಕಟ್ಟಿದ್ರು. ಇನ್ನು ಹಂದಿಗಳೆಲ್ಲ ಬರ್ತದೆ ಸರ್, ಹಂದಿಗಳು ಪ್ರಾಣಿಗಳು ಬರ್ತದೆ ಸರ್.
ಹ್ಞೂ.
ಟ್ರಂಚ್ ಇಳಿದು ಬರ್ತದೆ ಸರ್, ಹೊರಗಡೆ ಜಮೀನಿಗೆ ಬರ್ತವೆ. ಜಮೀನಲ್ಲಿ ತಿನ್ನೋಕೆ ಆಹಾರಗಳು ಸರ್, ಮುಸುಕಿನ ಜೋಳ ಇದೆ, ಆಮೇಲೆ ಅವರೆಕಾಯಿ ನೆಡ್ತಾರೆ, ಕಡಲೆಕಾಯಿ ನೆಡ್ತಾರೆ ಸರ್, ಆಮೇಲೆ ಬಾಳೆ ಇದೆ. ಪ್ರಾಣಿಗಳು ತಿನ್ನೋಂಥ ಆಹಾರಗಳು ತುಂಬ ಇದೆ ಸರ್. ಕೃಷಿ ಮಾಡ್ತಾರಲ್ಲ ಜಮೀನು, ನೀರಾವರಿ ಇರೋರೆಲ್ಲ ಬೆಳೆ ಮಳೆ ಬೇಸಿಗೆ ಕೃಷಿ ಮಾಡ್ತಾರೆ ಸರ್. ಹಂಗಾಗಿ ಬೇಸಿಗೆ ಮಳೆಗಾಲದಲ್ಲೂ ಅವಕ್ಕೆ ಆಹಾರಗಳಿದೆ ಸರ್, ನೀರಿನ ವ್ಯವಸ್ಥೆಗಳಿದೆ.
ಹ್ಞೂ.
ಹಂಗಾಗಿ ಎಲ್ಲ ಪ್ರಾಣಿಗಳು ಬರ್ತವೆ ಸರ್. ಮಳೆಗಾಲದಲ್ಲಂತೂ ಹುಲಿ ಚಿರತೆಗಳು ತುಂಬ ಬರ್ತಾ ಇರ್ತದೆ ಸರ್. ಹಂಗಾಗಿ ಅದು ಬಂದು ಎಲ್ಲೋ ಸತ್ತೋಗಿ ಅದು ತಿಂಗನ್ಗಟ್ಟಲೆ ಆಗಿತ್ತು ಸರ್.
ಹ್ಞೂ. ಹ್ಞೂ.
ಸತ್ತೋಗಿ ಎಷ್ಟು ಎಲ್ಲ ಸ್ಮೆಲ್ ಬರೋ ಟೈಮಲ್ಲಿ ಯಾರೋ ಗೊತ್ತಿರೋರು ಯಾರೋ ನೋಡಿ ಅವರು ವಿಷಯ ಹೇಳಿದ್ಮೇಲೆ ಅಲ್ಲಿಂದ ಬಂದು ನೋಡಿ ಅದನ್ನೆಲ್ಲ ಅದನ್ನೇನು ಮಾಡೋಕ್ಕಾಗಲಿಲ್ಲ ಸರ್. ಬಂದೆಲ್ಲ ಸುಟ್ಟಾಕ್ಬಿಟ್ರಂತೆ ಅವರು.
ಹ್ಞೂ.
ಸುಟ್ಬಿಟ್ಟು ಅವ್ರಿಗೆ ಯಾರು ಇದು ಏನು ಮಾಡಿದರು ಯಾರು ಮಾಡಿದ್ರು ಅಂತ ಗೊತ್ತಾಗಲಿಲ್ಲ ಸರ್.
ಹ್ಞೂ.
ಆವಾಗ ಇಲ್ಲಿ ಒಬ್ರು ಚಂದ್ರ ಅಂತ ಇದೆ, ಅವ್ರಿಗೆ ಮೊದಲೇ ಒಂದು ಹುಲಿ ಚರ್ಮ ಕೇಸ್ ಇದೆ ಸರ್ ಅವ್ರಿಗೆ.
ಹ್ಞೂ.
ಫಸ್ಟ್ ಅವ್ರು ಮಾಡಿದರೆ ಏನಂತ ಗೊತ್ತಿಲ್ಲ ಸರ್, ಅದು ಚರ್ಮದ ಕೇಸ್ ಇದೆ ಸರ್.
ಹ್ಞೂ.
ಇವಾಗಲೂ ಅದು ಕೇಸು ಮಂಡ್ಯ ಜೈಲಲ್ಲಿ ನಡೀತದೆ, ಕೇಸ್ ನಡೀತದೆ, ಪಾಂಡವಪುರ ಅಲ್ಲೂ ನಡೀತದೆ ಸರ್ ಕೇಸ್. ಅವರು ಮುಗ್ದಿಲ್ಲ ಇನ್ನೂ ಅದು. ಅವರು ಆ ಕೇಸ್ ಇತ್ತಲ್ಲ, ಹಂಗಾಗಿ ಇನ್ನು ಅವ್ರಿಗೆ ಅನುಮಾನ ಬಂತೋ ಇಲ್ಲ ಅವ್ರಿಗೆ ಆಗದಿರೋರು ಯಾರಾದರೂ ಅವ್ರನ್ನೇ ಹೇಳಿ ಅವ್ರನ್ನೇ ಬೆದರಿಸಿ ಕೇಳಿ ತನಿಖೆ ಮಾಡಿ ಅಂತ ಹೇಳ್ಕೊಟ್ರು.
ಹಾಂ.
ಇನ್ನು ಏನಂತ ಗೊತ್ತಿಲ್ಲ. ಬಂದು ನಾಯಿನೆಲ್ಲ ಕರ್ಕೊಂಬಂದಿರು ಸರ್. ನಾವು ನಮ್ಮ ಹೋದ ವರ್ಷ ಸರ್, ಹೋದ ವರ್ಷ ಅಲ್ಲ, ಎರಡನೇ ವರ್ಷ ಅಂತ ಕಾಣ್ತದೆ, ಗೌರಿ ಹಬ್ಬ ದಿನ ಸರ್, ಗೌರಿ ಹಬ್ಬದ ದಿನನೇ ಬಂದು ನಮ್ಮ ಆ ಟೈಮಲ್ಲಿ ನಮ್ಮ ಮಾವರು ತೀರೋಗ್ಬಿಟ್ಟಿದ್ರು ಸರ್.
ಹ್ಞೂ.
ನಮ್ಮ ಹೆಂಕುಟ್ ಮಾವ ಇದೇ ಮನೆ ಸರ್, ಅವ್ರು ತೀರ್ಕೊಬಿಟ್ಟಿದ್ರು. ಅವರು ದಫನ್ ಮಾಡೋ ದಿನನೇ ನಾವು ದಫನ್ಗೆಲ್ಲ ವ್ಯವಸ್ಥೆ ಮಾಡ್ತಿದ್ದೋ. ಇದಾಗಿರೋದು ಒಂದು ಘಟನೆ ನಮ್ಗೆ ಗೊತ್ತಿಲ್ಲ ಸರ್.
ಹ್ಞೂ.
ಅದು ಅಲ್ಲಿ ಆಡು ಮೇಯ್ಸಕ್ಕೆ ಬರ್ತಿದ್ರು, ಬ್ರಹ್ಮಗಿರಿಯವರು ಆಡು ಮೇಯ್ಸಕ್ಕೆ ಬರ್ತಿದ್ರು ಸರ್. ಆಡು ಮೇಯ್ಸೋರು ಸೌದೆ ಬರೋರು ಯಾರೋ ನೋಡ್ಬಿಟ್ಟು ಅವ್ರಿಗೆ ಹೇಳಿ, ಇಲ್ಲ ಅವರೇ ಬಂದು ನೋಡು ಅಂತ ಗೊತ್ತಿಲ್ಲ, ಗೊತ್ತಾದ್ಮೇಲೆ ಇದನ್ನ ಬಂದೆಲ್ಲ ನೋಡಿದರೆ ಎಲ್ಲ ಇದಾಗ್ಬಿಟ್ಟು ವೇಸ್ಟ್ ಆಗಿತ್ತು.
ಹ್ಞೂ
ಹಂಗಾಗಿ ಅದನ್ನ ಸುಟ್ಟಾಕ್ಬಿಟ್ಟು ಆಮೇಲೆ ನಾಯಿನೆಲ್ಲ ಕರ್ಕೊಬಂದ್ರು ಸರ್. ನಾಯಿನೆಲ್ಲ ಕರ್ಕೊಂಬಂದು ಬರೋ ಟೈಮಲ್ಲಿ ಇವ್ರಿಗೇನು ವಿಷಯ ಗೊತ್ತೈತೆ ಏನಂತ ಗೊತ್ತಿಲ್ಲ. ಮನೇಲಿ ಇರಲಿಲ್ಲ ಸರ್ ಇವ್ರು ಚಂದ್ರನವರು. ಅವ್ರ ಮನೇಲಿ ಬಂದು ಕೇಳಿದರೆ ಅವ್ರ ಮನೇಲಿ ಇಲ್ಲ ಅಂತ ಹೇಳಿದ್ರು. ಆವಾಗ ನಾಯಿನೆಲ್ಲ ಒಳಗಡೆ ಕರ್ಕೊಂಡೋದ್ರು ಸರ್.
ಹ್ಞೂ
ಅವರೇ ಒಳಗಡೆ ಒಬ್ಬರು ಮುಂದೆ ಹೋದರು, ನಾಯಿನೂ ಎಳ್ಕೊ ಹೋದ್ರು ಸರ್. ಎಳ್ಕೊಂಡೋಗಿ ಎಲ್ಲ ಮನೇಲೆಲ್ಲ ನೋಡಿದ್ರು, ಏನೂ ಸಿಗಲಿಲ್ಲ ಸರ್. ಆವಾಗ ನಾಯಿ ಹೊರಗಡೆ ಕರ್ಕೊಬಂದರು. ಎಲ್ಲಮ್ಮ ಎಲ್ಲಿದ್ದಾರೆ ಹೇಳಿ ಅಂತ ಹೇಳಾಗ ನಮ್ಗೆ ಗೊತ್ತಿಲ್ಲ ಸರ್ ಅಂತ ಹೇಳಿದ್ರು. ಅವ್ರನ್ನ ಬರೋಕ್ಕೆ ಕೇಳಮ್ಮ, ಇಲ್ಲದ್ರೆ ನಾವು ತಿರ್ಗಾ ಬರ್ತೀವಿ ಅಂತ ಹೇಳಿದ್ರು ಸರ್. ಏನು ಎತ್ತಂತ ವಿಷಯ ಹೇಳಿಲ್ಲ ಸರ್. ಮನೇಲಿ ಹೆಂಗಸ್ರು ಮಕ್ಳ ಜೊತೆ ಏನು ವಿಷಯ ಹೇಳಿಲ್ಲ.
ಹ್ಞೂ
ಅವ್ರನ್ನ ಬರೋಕ್ಕೆ ಕೇಳಿ, ಇಲ್ಲದ್ರೆ ನಾವು ತಿರ್ಗಾ ಬರ್ತೀವಿ ಅಂತ ಹೇಳ್ಬಿಟ್ಟು, ಇಲ್ಲೇ ಇರೋ ಕೇಳಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು ಸರ್. ಆಮೇಲೆ ಗೊತ್ತಿದ್ದು ಮನೆಯವ್ರಿಗೆ ಗೊತ್ತಾಯ್ತು ಸರ್, ಮಕ್ಳಿಗೆ ಗೊತ್ತೈತಿ, ಹೆಂಡ್ತಿಗೆ ಗೊತ್ತೈತೆ, ಹುಲಿ ಸತ್ತೋಗಿದೆ, ಸುಟ್ಟಿದ್ದು ಹತ್ರ ಸರ್, ಎಲ್ಲ ಹೊಗೆ ಇದ್ದದೆಲ್ಲ ಕಾಣ್ತದೆ, ಇದೇ ಡೀಲಿನ ಪಕ್ಕ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಅವರು ಭಯ ಆಯಿತು ಸರ್, ಹೆಂಗಸ್ರು ಮಕ್ಳಿಗೆ ಭಯ ಆಯಿತು. ಆಮೇಲೆ ಅವರು ಮನೆ ಬಂದರು. ಮನೆ ಬಂದಾಗ ಈ ಥರ ಹೇಳಿದ್ರು. ಇನ್ನು ಭಯ ಆಗಿನೇ ಹೋಗಿದ್ರು ಏನಂತ ಗೊತ್ತಿಲ್ಲ. ಬಂದಾಗ ಏನು ಮಾಡಿದ್ರು, ಏನು ಮನೆಗೆ ಬಂದಿರ ಅಂತ ಕೇಳಾಗ ಹೌದು ಸರ್ ಬಂದಿರು, ನಾಯಿ ಎಲ್ಲ ಒಳಗೆ ನುಗ್ಗಿತ್ತು, ಆಮೇಲೆ ಏನು ಸಿಕ್ಕಿಲ್ಲ, ಬಂದು ನಿಮ್ಮನ್ನ ಇರೋ ಕೇಳಿದ್ರು, ಇಲ್ಲದ್ರೆ ನೀವೇ ಹೋಗ್ಬೇಕಂತೆ ಅಂತ ಹೇಳಿದ್ರು. ಅವ್ರಿಗೆ ಆ ಟೈಮಲ್ಲಿ ಲಾಯರ್ ಮೀಟ್ ಮಾಡ್ಬೇಕು ಸರ್. ಈ ಹುಲಿ ಚರ್ಮ ಕೇಸದು ವಾರೆಂಟ್ ಏನೋ ಆಗಿತ್ತು ಅವ್ರಿಗೆ. ಲಾಯರ್ ಮೀಟ್ ಮಾಡೋಕ್ಲೋ ಏನಂತ ಗೊತ್ತಿಲ್ಲ. ಮಾರನೇ ದಿನ ಹುಲಿ ಸತ್ತ ಮಾರನೇ ದಿನ ಲಾಯರ್ ಮೀಟ್ ಮಾಡೋಕೆ ಹೋಗ್ತಾಯಿದ್ರು ಸರ್. ಹೋಗುವಾಗ ಇನ್ನು ಅವರೇ ನೋಡ್ಕೊಂಡ್ರು, ಇನ್ನು ಯಾರು ಇನ್ಫಾರ್ಮೇಷನ್ ಕೊಟ್ಟರು ಅಂತ ಗೊತ್ತಿಲ್ಲ ಸರ್. ಕೆಂಚಿನಲ್ಲಿ ಹತ್ರ ಅವ್ರನ್ನ ಹಿಡಿದ್ರು ಹೋಗಿ.
ಹ್ಞೂ
ಅವ್ರನ್ನ ಕರ್ಕೊ ಹೋಗ್ತಿದ್ದು ಹುಡುಗ ಒಬ್ಬ ಮಹೇಂದ್ರ ಅಂತ, ಇಲ್ಲಿ ಬ್ರಹ್ಮಗಿರಿ ಅವ್ರನ್ನ ಸರ್, ಟ್ರೈಬಲ್ ಅವ್ರು, ಬೆಟ್ಟ ಕುರುಬರ್ ಹುಡುಗ ಅವರು ಮಹೇಂದ್ರ ಅಂತ.
ಹ್ಞೂ
ಅವ್ರ ಗಾಡೀಲಿ ಹೋಗ್ತಿದ್ದಾಗ ಅಲ್ಲಿ ಹಿಡಿದು ಇವ್ರಿಗೂ ಹೊಡೆದಿದ್ದಾರೆ, ಮಹೇಂದ್ರನ ಅವ್ರಿಗೂ ಆ ಹುಡುಗರಿಗೂ ಹೊಡೆದಿದ್ದಾರೆ. ಒಂದು 2-3 ಏಟೇನೋ ಹೊಡೆದಿರಂತೆ ಅವರು.
ಹ್ಞೂ
ಎಲ್ಲಿ ಕರ್ಕೋತೀಯ ಏನಾಯ್ತು ಅಂತ ಕೇಳುವಾಗ ನನಗೆ ಗೊತ್ತಿಲ್ಲ ಸರ್, ನಾನು ಈ ಥರ ಕೋಟೆಗೆ ಹೋಗ್ಬೇಕಂತ ಹೇಳಿದ್ರು, ಸ್ವಲ್ಪ ಡ್ರಾಪ್ ಮಾಡೋಕ್ಕೆ ಬಂದೆ ಅಂತ. ಇವನಿಗೂ ನಿಮ್ಗೆ ಏನು ಸಂಪರ್ಕ ಇದೆ, ಏನು ಕರ್ಕೋತೀಯ ಎಲ್ಲ ಕೇಳಿದ್ರು ಸರ್. ಇದು ಎದುರಿಸಿ ಬೆದರಿಸಿ ಕೇಳಾಗ ಇವರು ಇಲ್ಲ ನಮ್ಗೆ ಗೊತ್ತಿಲ್ಲ, ಇಲ್ಲಿ ಬಿಡೋಕೆ ಕೇಳಿದ್ರು, ಸ್ವಲ್ಪ ಡ್ರಾಪ್ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ಕರ್ಕೊಬಂದೆ ಅಂತ ಹೇಳುವಾಗ ಇವ್ರನ್ನ ಕಳಿಸಿಲ್ಲ, ಇವ್ರನ್ನ ಹೊಡೆದ್ಬಿಟ್ಟು ಕಳಿಸ್ಬಿಟ್ರು ಸರ್ ಮಹೇಂದ್ರ ಅವ್ರನ್ನ.
ಹ್ಞೂ
ಚಂದ್ರ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ರು ಸರ್. ಕರ್ಕೊಂಡೋಗಿ ಹಾಗೆ ಕಾಡು ಕರ್ಕೊಂಡು ಹೋದ್ರು ಸರ್. ಅಲ್ಲಿ ಚೌಡಳ್ಳಿ ಬಂಗ್ಲಿ ಅಂತ ಇದೆ, ಚೌಡಳ್ಳಿ ಅಂತ ಒಂದು ಜಾಗ ಇದೆ ಸರ್ ಕಾಡು ಒಳಗಡೆ, ಅದು ಅಲ್ಲಿ ಕ್ವಾರ್ಟರ್ಸ್ ಇದೆ ಸರ್.
ಹ್ಞೂ
ಅಲ್ಲಿ ಕರ್ಕೋಗಿ ಅಲ್ಲೇ ಒಂದಿನೇನೋ ಇಟ್ಕೊಂಡಿದ್ರು ಸರ್ ಅವ್ರನ್ನ. ಇಟ್ಕೊಂಡು ಯಾರ್ಯಾರು ನೀವು ಮಾಡಿದ್ದೀರಾ, ಎಷ್ಟು ಜನ ಶೇರ್ ಮಾಡಿದ್ದೀರಾ, ಎಲ್ಲಿ ಕೊಡ್ತಿದ್ದೀರಾ ಅಂತೆಲ್ಲ ಸುಮಾರು ಅವ್ರ ಮೇಲೆ ಹಿಂಸೆ ಕೊಟ್ಟಂತೆ ಸರ್. ಅವ್ರು ಇಲ್ಲ ಸರ್ ನನಗೇನು ಗೊತ್ತಿಲ್ಲ, ಇದಕ್ಕೂ ನನಗೆ ಏನೂ ಸಂಬಂಧ ಇಲ್ಲ, ಮೊದಲು ಚರ್ಮ ಕೇಸು ನನಗೆ ಅಂತ ಬಿಟ್ಟು ಮಾಡಿದ್ರೆ ಅದು ಎಲ್ಲಿ ಬಿಡಿ ಸರ್, ನನ್ನದೇ ಆಗಿರಲಿ ನಾನೇ ಮಾಡಿರೋದಾಗಿರಲಿ, ಅದು ಆಕಸ್ಮಿಕವಾಗಿ ಆಯಿತು, ನನಗೂ ಗೊತ್ತಿಲ್ಲದೆ ಆದದ್ದು ಅದು, ನಾನು ಏನೋ ಸ್ವಲ್ಪ ರಾಗಿ ಕೊಟ್ಟು ಅದು ಸಿಗ್ಕೊಂಡಾಗಾಯಿತು, ನಾನೇ ಮಾಡ್ದಾಗಾಯಿತು ಅಂತ ಎಲ್ಲ ಹೇಳುವಾಗ ಇವರು ಒಪ್ಪಿಲ್ಲಂತೆ ಸರ್.
ಹ್ಞೂ ಹ್ಞೂ
ಒಪ್ಪಿಲ್ಲ, ಏನು ಯಾರ್ಯಾರು ಮಾಡಿದ್ದೀರಾ, ಯಾವಾಗ ಮಾಡಿದೆ ನೀನು, ಯಾಕೆ ಇದನ್ನ ಮಾಡಿಬಿಟ್ಟು ಅದನ್ನ ತಗೊಂಡಿಲ್ಲ ನೀನು ಅಂತೆಲ್ಲ ಹೇಳ್ತಾನೆ ಸರ್. ನಾನು ಮಾಡಿಲ್ಲ ಸರ್, ನಾನು ಮಾಡಿರೋ ತಗೊಳ್ಳೋನಾದರೆ ಬಿಡ್ತಾಯಿದ್ದೆ, ನಾನು ತಗೊಳ್ತೈತಿಲ್ವ ಅಂತೆಲ್ಲ ಹೇಳಿದ್ರು ಒಪ್ಪೋದಿಲ್ಲಂತೆ ಸರ್.
ಹಾಂ.
ಇಲ್ಲ ಮಾಡಿ, ನೀನೇ ಮಾಡಿರೋದು, ನೀನೇ ಯಾಕೋ ತಗೊಳ್ಳದೆ ಇದ್ದದ್ದು ಯಾಕೆ, ನಿಂಗೆ ಡೌಟ್ ಬಂದು ಏನಾದ್ರು ಬರದೇ ಇದೆಯಾ, ಹಾಗೆಲ್ಲ ಏನೆಲ್ಲ ಕೇಳ್ತಾ ಪ್ರಶ್ನೆಗಳು ಕೇಳ್ತಾ ತುಂಬ ಹೊಡೆದಂತೆ ಸರ್. ಬೇರೆ ದಾರಿ ಇಲ್ಲ ಸರ್, ಏನು ಮಾಡೋದು, ಏಟು ತಡೆಯೋಕ್ಕಾಗ್ದಾನೆ. ಸರಿ ಆಯಿತು ಸರ್ ಬಿಡಿ, ಹೇಗಿದ್ರು ನೀವು ನನ್ನ ಜೈಲು ಕಳಿಸ್ತೀರಾ, ನಿಮ್ಮ ನನ್ನ ಮೇಲೆ ಕೇಸ್ ಆಗಬೇಕು, ಜೈಲು ನೀವು ಯಾರನ್ನ ತಗೋ ಒಪ್ಪಿಸ್ಬೇಕು, ಮಾಡ್ಕೊಳ್ಳಿ ಅಂತ ಹೇಳಿದ್ರು ಸರ್. ಏಟು ತಡೆಯೋಕ್ಕಾಗ್ದಾನೆ ಕರಿಯಪ್ಪನೆಲ್ಲ ಏರ್ಸಿರಂತೆ ಸರ್, ಹಿಂದ್ಗಡೆ ಕೈಯೆಲ್ಲ ಕಟ್ಟಿ ತುಂಬ ಹೊತ್ತು ಹಿಂಸೆ ಕೊಟ್ಟಿರ್ತಾರೆ ಸರ್, ಗೇಟು ಜಾಸ್ತಿ ಹೊಡೆದಂತೆ.
ಕೊನೆಗೇನಾಯಿತು?
ಕೊನೆಗೆ ಕೇಸ್ ಬಿಟ್ಟಾಯಿತು ಸರ್ ಅವ್ರ ಮೇಲೆ, ಚಂದ್ರ ಅವ್ರ ಮೇಲೆ, ಅವನೇ ಮಾಡಿದ್ದಾನೆ ಅಂತ ಒಪ್ಪಿಸ್ರು ಸರ್ ಕೋರ್ಟಿಗೆ.
ಹಾಂ. ಬಲಾತ್ಕಾರದಿಂದ?
ಹೌದು ಸರ್.
ಈಗ ಜೈಲಲ್ಲಿದ್ದಾರೆ ಅವರು?
ಈಗ ಬಂದಿದೆ ಸರ್, ಮನೇಲಿದ್ದಾರೆ ಸರ್.
ಹಾಂ.
ಅವ್ರ ಮನೆಯವರು ಬೇಲಿನ ಮೇಲೆ ಕರ್ಕೊಂಡ್ಬಂದಿದ್ದಾರೆ ಸರ್.